ಅವರನ್ನ ಹೋರಾಟ ಮಾಡಿ ಕರೆದಿದ್ದಾರೆ ವಿನಃ ಅವರು ಅನ್ಯಾಯ ಮಾಡಿಲ್ಲ. ಅವರ ಅನ್ಯಾಯ ಅತ್ಯಾಚಾರವನ್ನ ಮಿತಿ ಮೀರಿದ ಕಾರಣ ಅವರ ಹೋರಾಟ ಮಾಡಿ ಇವತ್ತೇನಪ್ಪ ಅಂದ್ರೆ 25,000 ಪೇಶ್ವೆಗಳನ್ನು ಹೊಡೆದಂಥ ಉದಾಹರಣೆ ನಮ್ಮ ದಲಿತರಿಗಿದೆ. ನಮ್ಮ ತಾಳ್ಮೆ ಪರೀಕ್ಷೆ ಮಾಡಬೇಡಿ ಅಂತೇಳಿ ನಾವು ಮನವಿ ಮಾಡ್ತೀವಿ. ಯಾರಿಗೆ? ಈ ದೇಶ ಆಳ್ತಕ್ಕಂಥ ಆಡಳಿತ ವರ್ಗಕ್ಕೆ. ನಮ್ಮ ದೇಶದ ನಮ್ಮ ದಲಿತರಿಗೆ ತಾಳ್ಮೆ ಏನಾದರೂ ಪರೀಕ್ಷೆ ಮಾಡುತ್ತೆ ಆದರೆ ಮುಂದೆ ಈ ಸದ ಮತ್ತೆ ಏನು ಕೋರೆಗಾಂವ್, ಭೀಮಾ ಕೋರೆಗಾಂವ್ ಮುಂದೆ ಬರ್ತದೆ ಜನವರಿಯಲ್ಲಿ. ಎಚ್ಚರದಿಂದ ಇರಬೇಕು. ಕೂಡಲೇ ಆ ನ್ಯಾಯವಾದಿಯನ್ನು ಬಂಧಿಸಿ ಇವತ್ತು ಅವನು ಗಡೀಪಾರು ಮಾಡಿ ಅವನಿಗೆ ಕಾನೂನು ಪ್ರಕಾರ ಅಧಿಕ ಏನು ಗುರಿಪಡಿಸಿ ಶಿಕ್ಷೆಗೆ ಗುರಿಪಡಿಸದೇ ಇದ್ದರೆ ನಾವು ಮುಂದೆ ಬರ್ತಕ್ಕಂಥ ದಿನದಲ್ಲಿ ಎಲ್ಲ ನಮ್ಮ ದಲಿತರು, ಇಡೀ ದೇಶದ ಬಾಬಾ ಸಾಹೇಬ್ ಅಂಬೇಡ್ಕರ್ ರಕ್ತದ ಕಿಡಿಗಳು ನಾವು ಮತ್ತೆ ಭೀಮಾ ಕೋರೆಗಾಂವ್ ಮರುಕಳಿಸುವಂಥ ಪ್ರಯತ್ನ ಆಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕಂದರೆ ಅಮಿತ್ ಶಾ ಅವರು ವಿಚಾರ ಮಾಡಬೇಕು. ಕಾನೂನು ಇವತ್ತು ಏನು ತಮ್ಮ ಆಡಳಿತ ತಮ್ಮ ಕೈಯಲ್ಲಿದೆ. ತಪ್ಪು ನಾನೇ ಮಾಡಿದ್ರು ಕೂಡ, ತಪ್ಪು ಯಾವನೇ ಭಾರತದ ಪ್ರಜೆ ಮಾಡಿದ್ರು ಕೂಡ ಸಂವಿಧಾನದ ಅಡಿಯಲ್ಲಿ ಕಾನೂನು ಪ್ರಕಾರ ಕ್ರಮ ತಗೊಳ್ಳೇಬೇಕು. ಅವ ಎಷ್ಟೋ ದಿನ ಆದರೂ ಕೂಡ ಅವನನ್ನು ಬಂಧಿಸಿಲ್ಲ, ಅವನು ಯಾರೂ ಕೂಡ ಮಾತಾಡ್ಸಲಾಗಿದೆ. ಈ ದೇಶದ ಕಾನೂನು ವ್ಯವಸ್ಥೆ ಏನಾಗಿದೆ ಅದು ವಿಚಾರ ಮಾಡಬೇಕಾಗಿದೆ ನಾವು. ಅದಕ್ಕಾಗಿ ಬಂಧುಗಳೇ, ಇವತ್ತು ನಾವೆಲ್ಲರೂ ಕೂಡ ಇವತ್ತು ನ್ಯಾಯವಾಗಿ ಇವತ್ತು ಸರ್ವೋಚ್ಚ ನ್ಯಾಯಮೂರ್ತಿಯಾಗಿ ಅಧಿಕಾರ ವಹಿಸ್ತಕ್ಕಂಥ ನಮ್ಮ ಗವಾಯಿ ಸಾಹೇಬರಿಗೆ ಎಷ್ಟೊಂದು ಅವಮಾನ ಮಾಡಿದರು. ಅದು ಯಾತಕ್ಕಾಗಿ? ನಾವೊಬ್ಬ ದಲಿತ ಇಂಥ ಉನ್ನತ ಹುದ್ದೆಯಲ್ಲಿ ಕೂತ್ನಲ್ಲ ಅಂತಕ್ಕಂಥ ಅಸೂಯೆಯಿಂದ ಮನುವಾದಿಗಳು ಈ ರೀತಿ ಸ್ವಲ್ಪ ಟಚ್ ಮಾಡಿ ನೋಡ್ತಾ ಇದ್ದಾರೆ ದಲಿತರಿಗೆ. ಅದು ನಾವೆಲ್ಲರೂ ಒಕ್ಕಟ್ಟಾಗಿ ಅವ್ರಿಗೆ ಏನಾಗಿ ಬಿಟ್ಟಿದ್ದೇವೆ ಅಂತ ನಮ್ಮಲ್ಲಿ ಹಲವಾರು ಸಂಘಟನೆಗಳಾಗಿವೆ. ಒಕ್ಕಟ್ಟಿಲ್ಲ ಇವರಲ್ಲಿ. ಒಕ್ಕಟ್ಟನ್ನು ಒಡೆಯುವಂಥ ಪ್ರಯತ್ನ ಮಾಡಿ ನಮ್ಮೆಲ್ಲರನ್ನ ವಿಂಗಡಣೆ ಮಾಡಿ ಅವರು ದೇಶನ ಆಳ್ತಾ ಇದ್ದಾರೆ. ಅದಕ್ಕಾಗಿ ಬಂಧುಗಳೇ, ಎಲ್ಲ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ಏನಿದೆ, ತಾವೆಲ್ಲರೂ ಒಕ್ಕಟ್ಟಾಗಬೇಕು. ಇಂಥ ಸಂದರ್ಭ ಬಂದಾಗ ನಾವೆಲ್ಲರೂ ಕೂಡ ಒಕ್ಕಟ್ಟಾಗಿ ಹೋರಾಟ ಮಾಡಿದರೆ ಮಾತ್ರ ನಾವು ನ್ಯಾಯ ಪಡಲಿಕ್ಕೆ ಸಾಧ್ಯ ಅದ. ಯಾಕಂದರೆ ನಾವೊಂದು ಸಂಘ, ನೀವೊಂದು ಸಂಘ, ನಾ ಮಾಡಿದ್ರೆ ಅವ ಕೇಳೋದಿಲ್ಲ, ಅವ ಮಾಡಿದ್ರೆ ನಾ ಕೇಳೋದಿಲ್ಲ. ಹಿಂಗಾಗಿ ನಮ್ಮನ್ನು ಒಡೆದಾಳಿ ಇವತ್ತಿನ ದಿವಸ ಈ ಮಟ್ಟಕ್ಕೆ ನಮಗೆ ಮಾಡ್ತಾ ಇದ್ದಾರೆ. ಮೊದಲು ಕೂಡ ನಾವು ದಲಿತ ಸಂಘಟನೆಯಲ್ಲಿ ಕೆಲಸ ಮಾಡಿದ್ವಿ. 1980ರಿಂದ ಚಾಲೂ ಮಾಡಿದ್ವಿ ನಾವು. ನನಗೆ ತಿಳಿಲಕತ್ಮೇಲೆ 10ನೇ ಪಾಸ್ ಆಗಿನ 81ರಲ್ಲಿ. ಅಲ್ಲಿಂದ ನಾ ಸಂಘಟನೆಯಲ್ಲಿ ಕೆಲಸ ಮಾಡ್ಕೊತಿದ್ದೀನಿ 81ರಿಂದ. ಅವಾಗಿನ ಸಂಘಟನೆ ಈಗಿನ ಸಂಘಟನೆ ನಮಗೆ ಸ್ವಲ್ಪ ಇದಾಗ್ತಾ ಇದೆ. ದಯವಿಟ್ಟು ಯಾರೂ ಕೂಡ ಈ ವೈಯಕ್ತಿಕ ಪ್ರತಿಷ್ಠೆ ಬೇಡ.
ವೈಯಕ್ತಿಕ ಪ್ರತಿಷ್ಠೆಯಿಂದ ಇವತ್ತು ನಮ್ಮ ಸಮಾಜ ಹಾಳಾಗ್ತಾ ಇದೆ. ನಾವೆಲ್ಲರೂ ಕೂಡ ಒಕ್ಕಟ್ಟಾಗಿ ಇವತ್ತಿನ ದಿವಸ ನಾವು ಮೆಟ್ಟಿ ನಿಂತರ ಇಡೀ ರಾಷ್ಟ್ರ ಅಲ್ಲ, ಇಡೀ ದೇಶನ ನಾವು ನಡುಗಿಸ್ಬೋದು. ಯಾರಂದ್ರೆ ಬಾಬಾ ಸಾಹೇಬ್ನ ತಾಕತ್ತು ಅಷ್ಟಲ್ಲ. ಯಾಕಂದ್ರೆ ಅವ್ರು ಕೊಟ್ಟಂಥ ಸಂವಿಧಾನದಿಂದ ನಾವೇನು ಮಾತಾಡ್ತೀವಿ ಇಲ್ಲಿ ನಿಂತಂದ್ರೆ ಬಾಬಾ ಸಾಹೇಬ್ರ ಸಂವಿಧಾನ. ಇವತ್ತು ತನ್ನ ಸಂಸಾರವನ್ನೇ, ತನ್ನ ಜೀವನವನ್ನೇ ಇವತ್ತಿನ ದಿವಸ ನಮಗಾಗಿ ಹೆಂಡರು ಮಕ್ಕಳು ಎಲ್ಲ ಏನೂ ಅನ್ನದೇ ಇವತ್ತಿನ ದಿವಸ ನಮಗೆ ಸಂವಿಧಾನದ ಅಡಿಯಲ್ಲಿ ಇವತ್ತಿನ ಮೆಟ್ಟಿ ನಿಂತು ಮಾತಾಡಲಿಕ್ಕೆ, ಇವತ್ತೇನು ಗಟ್ಟಿ ಧ್ವನಿ ಮಾಡಲಿಕ್ಕೆ ನಮಗೆ ಅವಕಾಶ ಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಜೀವನವನ್ನೇ ನಮ್ಮ ಸಲಹೆಗೆ ಪ್ರಾಣ ತ್ಯಾಗ ಮಾಡಿದ್ದಾರೆ. ಅಷ್ಟೊಂದು ಹೋರಾಟ ಮಾಡಿ ಇವತ್ತು ನಮಗೆ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟದ್ದಲ್ಲದೆ ನಮಗೆ ಸಂವಿಧಾನದ ಹಕ್ಕು ಕೊಟ್ಟು ನ್ಯಾಯಯುತವಾಗಿ ಬದುಕಲಿಕ್ಕೆ ಅವಕಾಶ ಕೊಟ್ಟಂಥ ಈ ಸಂವಿಧಾನವನ್ನು ಮನುವಾದಿಗಳು ತಮ್ಮ ಯಥೋಚಿತ್ತ ತಮ್ಮ ಒಂದು ಇದಕ್ಕೆ ಉಪಯೋಗ ಮಾಡಲಿಕ್ಕೆ ಮಾಡ್ತಾ ಇದ್ದಾರೆ, ಪ್ರಯತ್ನ ಮಾಡ್ತಾ ಇದ್ದಾರೆ. ಒಂದು ಸ್ವಲ್ಪ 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 ಕೆಣಕಿ ನೋಡೋದು, ದಲಿತರಿಗೆ ಒಬ್ಬನಿಗೆ ಎಲ್ಲೇ ಮುಟ್ಟೋದು, ಒಬ್ಬನಿಗೆ ಹೊಡೆದಂಗೆ ಮಾಡೋದು, ಒಬ್ಬನಿಗೆ ಕಡ್ದಂಗೆ ಮಾಡೋದು, ಮತ್ತು ಅಲ್ಲಿ ಬರ್ಗುಡ್ಲಾರ್ದಂಗೆ ಮಾಡೋದು, ಒಟ್ಟ ಗುಡಿಯಲ್ಲಿ ಪ್ರವೇಶ ಮಾಡಿಕೊಡ್ಬಾರ್ದು, ಅಲ್ಲಿ ಮಾಡಿಕೊಡ್, ಒಟ್ಟ ಅವ್ರಿಗೆ ಒಂದು ಟೈಪ್ ಟಚಿಂಗ್ ಮಾಡಿ ನೋಡ್ಬೋದು ಏನಾಗ್ತದ, ಈ ಹೊಲೆಯರು ಏನು ಮಾಡ್ತಾರೆ, ದಲಿತರು ಏನು ಮಾಡ್ತಾರೆ. ಅವಾಗ ನಾವು ಒಕ್ಕಟ್ಟಿದ್ರೆ ಯಾರು ಕೂಡ ನಮ್ಮನ್ನು ಮುಟ್ಟಲಿಕ್ಕೆ ಸಾಧ್ಯ ಇಲ್ಲ. ನಾವು ಒಕ್ಕಟ್ಟಾಗಿದ್ರೆ ಮಾತ್ರ ಇಂಥ ಎಲ್ಲ ಹೋರಾಟಗಳಲ್ಲಿ ನಾವು ಯಶಸ್ವಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಈ ಮನುವಾದಿ ಕಿಶೋರ್ನನ್ನ ನಾವು ಪದೇ ಪದೇ ಅದೇ ಹೇಳ್ಬೇಕಾಗ್ತದೆ. ಮನುವಾದಿ ಕಿಶೋರ ಈ ದೇಶದ ಸಂವಿಧಾನದ ಅರಿವೇ ಇಲ್ಲದಂಥ ನಾಲಾಯಕವ. ಕಾನೂನಿನಲ್ಲಿ ಅವ ಏನು ಇವತ್ತ ನ್ಯಾಯವಾದಿ ಆಗಲಿಕ್ಕೆ ನಾಲಾಯಕ. ಅವನನ್ನು ಕೂಡಲೇ ಬಾರ್ ಅಸೋಸಿಯೇಷನ್ನಿಂದ ಹೊರಗೆ ಹಾಕಬೇಕು. ಏನು CJI Gavai ಅವರ ಮೇಲೆ ಶೂ ಎಸೆದ ಪ್ರಕರಣಕ್ಕೆ ಅವನನ್ನು ಬಂಧಿಸಿ ಗಡಿಪಾರು ಮಾಡಬೇಕು. ಒಂದು ವೇಳೆ ಮಾಡದೆ ಹೋದರೆ ದೇಶಾದ್ಯಂತ ಮತ್ತೆ ಭೀಮಾ ಕೋರೆಗಾಂವ್ ಆಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಮತ್ತೊಮ್ಮೆ ತಮ್ಮೆಲ್ಲರಿಗೆ ಭೀಮನ ರಕ್ತದ ಕಿಡಿಗಳಿಗೆ ನಾನು ವಿನಂತಿ ಏನಪ್ಪ ಅಂತಂದ್ರೆ, ಆ CJI Gavai ಅವರಿಗೆ ಏನು ಅವಮಾನ ಮಾಡಿದ ಕಿಶೋರ್ನನ್ನು ಬಂಧಿಸಿ ಗಡಿಪಾರು ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನ ನಮ್ಮ ಸಂಘಟನೆ ವತಿಯಿಂದ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ತಮಗೆ ತಿಳಿಸುತ್ತಾ, ಏನು ಇಲ್ಲಿವರೆಗೆ ತಾವೆಲ್ಲ ಬಂದು ಸಂಘಟನೆಯಲ್ಲಿ ಭಾಗವಹಿಸಿ ಏನು ಯಶಸ್ವಿಯಾಗಿ ಮಾಡಿದ್ದೀರಿ, ತಮ್ಮೆಲ್ಲರಿಗೂ ವಂದಿಸಿ, ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್, ಬೋಲೋ ಭೀಮ್ ಭಗವಾನ್ ಕಿ.